ನಮ್ಮ ಜೊತೆ ರಾಜ್ಯದ ಗೃಹ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಇದ್ದಾರೆ. ಸರ್, ಮುಖ್ಯಮಂತ್ರಿಗಳು ಪ್ರತಿ MLAಗೆ 50 MLAಗಳನ್ನ ಪರ್ಚೇಸ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರೆ 50 ಕೋಟಿ ಅಂತ ಹೇಳ್ತಾರೆ. ಇದು ನಿಮ್ ಗಮನಕ್ಕೆ ಬಂದಿದೆ, ಇದು ನಿಜಾನಾ?
ಅಲ್ಲ, ಮುಖ್ಯಮಂತ್ರಿಗಳು ಆ ಹೇಳಿಕೆ ಕೊಡಬೇಕಾದ್ರೆ ಏನಾದರೂ ಅವರಿಗೆ ಮಾಹಿತಿ ಇರಲೇಬೇಕು, ಆ ಆಧಾರದ ಮೇಲೆ ಹೇಳಿರ್ತಾರೆ. ಭಾರತೀಯ ಜನತಾ ಪಾರ್ಟಿ ಈಗಾಗಲೇ ಇದರಲ್ಲಿ ಎಕ್ಸ್ಪರ್ಟ್ಸ್ಗಳಾಗ್ಬಿಟ್ಟಿದ್ದಾರೆ. ಆಪರೇಷನ್ ಕಮಲ, ಆಪರೇಷನ್ ಲೋಟಸ್ ಅಂತ ನಾವೇನು ಕರಿತೇವೆ, ಎಲ್ಲ ರಾಜ್ಯದಲ್ಲೂ ಇದನ್ನು ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲಿ ಕೂಡ ಹಿಂದೆ ಎಲ್ಲ ಮಾಡಿದ್ದಾರೆ, ಮಹಾರಾಷ್ಟ್ರದಲ್ಲಿ ಮಾಡಿದ್ದಾರೆ, ಬೇರೆ ಬೇರೆ ರಾಜ್ಯದಲ್ಲಿ ಮಾಡಿದ್ದಾರೆ. ಒಂದು ರೀತಿಯಲ್ಲಿ ಅದು ಹ್ಯಾಬಿಟ್ ಆಗಿಬಿಟ್ಟಿದೆ. They become habitual in toppling the governments. But ಇಲ್ಲಿ ಏನಾದರೂ ಈ ಬಾರಿ ಅವರು ಮಾಡಿದರೆ, ಪ್ರಯತ್ನ ಮಾಡಿದ್ರೆ ಅದನ್ನ ಒಂದು ನಾವು ಆಗೋದಕ್ಕೆ ಬಿಡೋದಿಲ್ಲ. ಎರಡನೇದು, it is an insult to democracy. 136 seat ಕೊಟ್ಟು ಎಲೆಕ್ಟ್ ಮಾಡಿ ಕಳಿಸಿರುವಂತಹ ಸರ್ಕಾರವನ್ನು ಕೆಡವುತ್ತೀವಿ ಅಂದ್ರೆ ಅದಕ್ಕಿನ್ನ ಅವಮಾನಕರವಾದಂತಹ ಕರ್ಮ ಇಲ್ಲ.
ಸರ್, ಈ ರಾಜ್ಯವನ್ನು ಆಳಿದಂಥವ್ರು, ex-PM ಆಗಿದ್ದಂಥವ್ರು, ಪ್ರೆಸೆಂಟ್ ರಾಜ್ಯಸಭಾ ಸದಸ್ಯ ಆಗಿರ್ತಕ್ಕಂಥ ಎಚ್ ಡಿ ದೇವೇಗೌಡರು ಈ ಸರ್ಕಾರವನ್ನು ನಾನು ಉರುಳಿಸ್ತೀನಿ ಅಂತ ಹೇಳ್ತಾರೆ. ಇದು ಒಬ್ಬ ಮಾಜಿ ಪ್ರಧಾನಿ ಆದಂಥವ್ರು ಈ ರೀತಿ ಹೇಳಿಕೆ ಕೊಡೋದ್ರಿಂದ ಇಲ್ಲೊಂದ್ ಕಡೆ ನಿಮ್ಮ ಸರ್ಕಾರದ ವಿರುದ್ಧ ಷಡ್ಯಂತ್ರ ನಡೀತಿದೆಯಾ ಅಂತ ಅರ್ಥನಾ?
ನಾನು ಮಾನ್ಯ ದೇವೇಗೌಡರು ಈ ರಾಜ್ಯದಲ್ಲಿ, ನಮ್ಮ ದೇಶದಲ್ಲೇನೆ ಒಬ್ಬ ಹಿರಿಯ ರಾಜಕಾರಣಿ, ಅವ್ರ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಇದೆ ವೈಯಕ್ತಿಕವಾಗಿ. ಆದರೆ ಅವರು ಒಂದು ಸರ್ಕಾರ, ಎಲೆಕ್ಟೆಡ್ ಸರ್ಕಾರವನ್ನು ಟಾಪಲ್ ಮಾಡ್ತೀನಿ ಅಂತ ಹೇಳುವಂತ ಹೇಳಿಕೆ ಕೊಡ್ತಾರೆ ಅಂದ್ರೆ ಪ್ರಜಾಪ್ರಭುತ್ವಕ್ಕೆ ಅವರು ಇಟ್ಕೊಂಡಿರ್ತಕ್ಕಂಥ ಗೌರವ ಏನು ಅಂತ ಪ್ರಶ್ನೆ ಮಾಡಬೇಕಾಗುತ್ತೆ. ಅದರಿಂದ ಇದೆಲ್ಲವನ್ನು ನಾವು ಎದುರಿಸೋದಕ್ಕೆ ತಯಾರಿದ್ದೇವೆ.
ಸರ್, ಮುಖ್ಯಮಂತ್ರಿಗಳು ನನ್ನನ್ನು ಮುಟ್ಟಿದ್ರೆ ಹುಷಾರ್ ಅಂತ ಒಂದು ಎಚ್ಚರಿಕೆಯನ್ನು ಕೊಟ್ಟರು. ಇದ್ರ ಹಿಂದೆ ಎಲ್ಲೊಂದ್ ಕಡೆ ಇಡಿ ಮತ್ತೆ ಆಕ್ಟಿವ್ ಆಗ್ತಿದೆ ಅಂತ ಅರ್ಥನಾ?
ಅದು ಗೊತ್ತಿಲ್ಲ ನನಗೆ, ಅದರಲ್ಲಿ I don't know ಯಾವ ಅರ್ಥದಲ್ಲಿ ಅವ್ರು ಹೇಳಿದಾರೋ ಅದು ಗೊತ್ತಿಲ್ಲ.
Thank you very much. ಇದು ಡಾಕ್ಟರ್ ಜಿ ಪರಮೇಶ್ವರ್ ಅಭಿಪ್ರಾಯ. ಒಟ್ಟಾರೆ ಆಪರೇಷನ್ ಕಮಲ್ ಸಂಬಂಧಪಟ್ಟಗೆ ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದಿರಬಹುದು, ಹಾಗಾಗಿ ಈ ಮಾತನ್ನು ಹೇಳ್ತಾರಂತ ಒಂದು ಮಾತನ್ನು ಕೂಡ ಹೇಳಿದ್ರು. ಮತ್ತು ಮುಖ್ಯಮಂತ್ರಿಗಳು ನನ್ನ ಮುಟ್ಟಿದ್ರೆ ಹುಷಾರೆಂಬ ಹೇಳಿಕೆ ಕೂಡ ಎಲ್ಲೊಂದ್ ಕಡೆ ಅದು ಮುಖ್ಯಮಂತ್ರಿಗಳ ಹೇಳಿಕೆ ಅನ್ನೋ ರೀತಿಯಲ್ಲಿ ಹೇಳಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಯೋಗೀಶ್ವರ್ ಜೊತೆ ಚಿದಾನಂದ್ ಪಟೇಲ್, News18 Kannada, Bengaluru.
ನಾನು ಮಾನ್ಯ ದೇವೇಗೌಡರು ಈ ರಾಜ್ಯದಲ್ಲಿ, ನಮ್ಮ ದೇಶದಲ್ಲೇನೆ ಒಬ್ಬ ಹಿರಿಯ ರಾಜಕಾರಣಿ, ಅವ್ರ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಇದೆ ವೈಯಕ್ತಿಕವಾಗಿ. ಆದರೆ ಅವರು ಒಂದು ಸರ್ಕಾರ, ಎಲೆಕ್ಟೆಡ್ ಸರ್ಕಾರವನ್ನು ಟಾಪಲ್ ಮಾಡ್ತೀನಿ ಅಂತ ಹೇಳುವಂತ ಹೇಳಿಕೆ ಕೊಡ್ತಾರೆ ಅಂದ್ರೆ ಪ್ರಜಾಪ್ರಭುತ್ವಕ್ಕೆ ಅವರು ಇಟ್ಕೊಂಡಿರ್ತಕ್ಕಂಥ ಗೌರವ ಏನು ಅಂತ ಪ್ರಶ್ನೆ ಮಾಡಬೇಕಾಗುತ್ತೆ. ಅದರಿಂದ ಇದೆಲ್ಲವನ್ನು ನಾವು ಎದುರಿಸೋದಕ್ಕೆ ತಯಾರಿದ್ದೇವೆ.
ಸರ್, ಮುಖ್ಯಮಂತ್ರಿಗಳು ನನ್ನನ್ನು ಮುಟ್ಟಿದ್ರೆ ಹುಷಾರ್ ಅಂತ ಒಂದು ಎಚ್ಚರಿಕೆಯನ್ನು ಕೊಟ್ಟರು. ಇದ್ರ ಹಿಂದೆ ಎಲ್ಲೊಂದ್ ಕಡೆ ಇಡಿ ಮತ್ತೆ ಆಕ್ಟಿವ್ ಆಗ್ತಿದೆ ಅಂತ ಅರ್ಥನಾ?
ಅದು ಗೊತ್ತಿಲ್ಲ ನನಗೆ, ಅದರಲ್ಲಿ I don't know ಯಾವ ಅರ್ಥದಲ್ಲಿ ಅವ್ರು ಹೇಳಿದಾರೋ ಅದು ಗೊತ್ತಿಲ್ಲ.
Thank you very much. ಇದು ಡಾಕ್ಟರ್ ಜಿ ಪರಮೇಶ್ವರ್ ಅಭಿಪ್ರಾಯ. ಒಟ್ಟಾರೆ ಆಪರೇಷನ್ ಕಮಲ್ ಸಂಬಂಧಪಟ್ಟಗೆ ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದಿರಬಹುದು, ಹಾಗಾಗಿ ಈ ಮಾತನ್ನು ಹೇಳ್ತಾರಂತ ಒಂದು ಮಾತನ್ನು ಕೂಡ ಹೇಳಿದ್ರು. ಮತ್ತು ಮುಖ್ಯಮಂತ್ರಿಗಳು ನನ್ನ ಮುಟ್ಟಿದ್ರೆ ಹುಷಾರೆಂಬ ಹೇಳಿಕೆ ಕೂಡ ಎಲ್ಲೊಂದ್ ಕಡೆ ಅದು ಮುಖ್ಯಮಂತ್ರಿಗಳ ಹೇಳಿಕೆ ಅನ್ನೋ ರೀತಿಯಲ್ಲಿ ಹೇಳಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಯೋಗೀಶ್ವರ್ ಜೊತೆ ಚಿದಾನಂದ್ ಪಟೇಲ್, News18 Kannada, Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.